ಕರ್ನಾಟಕ ರಾಜ್ಯ ಪಂ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ರೈತ ಸಂಘ ರಿ ಗದಗ್ ನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭ. ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭ, ರಾಜ್ಯ ರೈತ ಸಂಘ ಗದಗ್. ಈ ಸಮಾರಂಭದಲ್ಲಿ ಗೋನವಾರದ ಶ್ರೀ ಸದ್ಗುರು ಅಬ್ಬಾಸಲಿ ದೇವಸ್ಥಾನದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಸನ್ಮಾನವನ್ನು ಸ್ವೀಕರಿಸಿರುವುದು. ದಿನಾಂಕ ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಹತ್ತು ಮೂವತ್ತಕ್ಕೆ ನಡೆದ ಗದಗಿನ ಶ್ರೀ ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಂ ರಾಜ್ಯ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ರೈತ ಸಂಘ ಸಂಪಾದಕರಾದ ಎಂ ಪಿ ಹುನಗುಂದ್ ಇವರ ಸಾರಥ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಗೋನವಾರದ ಶ್ರೀ ಪರಮಪೂಜ್ಯ ಡಾಕ್ಟರ್ ಗಫೂರ್ ತಾತನವರು ಅವರಿಗೆ ಸನ್ಮಾನ ಮಾಡಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕೃತಜ್ಞತೆ ಸಲ್ಲಿಸಲಾಯಿತು. ದಿನಾಂಕ ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ರವಿವಾರ. ಎಲ್ಲರಿಗೂ ಧನ್ಯವಾದಗಳು. ಸದ್ಗುರು ಅಬ್ಬಾಸ್ ಅಲಿ ತಾತನವರ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ನೋಡಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಿ. ನಿಮ್ಮ ಒಂದು ಲೈಕ್ ನಮಗೆ ಆಶೀರ್ವಾದವಿದ್ದಂತೆ. ಎಲ್ಲ ಭಕ್ತ ವೃಂದಕ್ಕೆ ನಿಮ್ಮ ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ ಸದ್ಗುರುವಿನ ಮಹಾತ್ಮೆಯನ್ನು ಕರ್ನಾಟಕದ ತುಂಬ ಹಾಗೂ ಭಾರತದ ತುಂಬ ಹ ಸದ್ಗುರುವಿನ ಮಹಾತ್ಮೆ ಹರಡುವಂತೆ ಮಾಡುತ್ತೀರೆಂದು ತಮ್ಮಲ್ಲಿ ಪ್ರಾರ್ಥನೆ. ಶರಣು ಶರಣಾರ್ಥಿಗಳು.